ಲಿಂಗೇಶ್ವರರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕರಿಸಿ, ಈ ಒಂದು ಬೆಳೆ ಹಾನಿಯ ಮಹಾಪೂರದ ಕುರಿತಾಗಿ ಇವತ್ತು ವೀಕ್ಷಣೆ ಮಾಡಲು ಬಂದು ನಮ್ಮ ಜೊತೆ ಸಾಥ್ ಕೊಟ್ಟು ನಮ್ಮ ಜೊತೆ ಇರುವಂತಹ ಈ ಸೊಸೈಟಿ ಅಧ್ಯಕ್ಷರಾದಂತಹ ಶ್ರೀಶೈಲಣ್ಣ ಸಾವಳಿಗೆ ಅವರೇ, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಈ ಭಾಗದ ಪ್ರಮುಖರು, ಆತ್ಮೀಯರು, ನಮ್ಮ ಬಹಳ ಹಳೆಯ ಒಡನಾಟಿಗಳಾದಂತಹ ಸ್ವತಂತ್ರ ಸಿಂಧೆ ಅಣ್ಣ ಅವರೇ, ಇನ್ನೋರ್ವ ನನ್ನ ಬಹಳ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಒಡನಾಟಿಗಳು, ಸತತವಾಗಿ ನಮ್ಮ ಪಕ್ಷ ಸಂಘಟನೆ ಮಾಡಲು ಹಗಲಿಗೆ ಹಗಲು ಕೊಟ್ಟು ನಿಂತು ತಮ್ಮ ಅರ್ಧ ಜೀವನವನ್ನೇ ಸವಿಸಿರುವಂತಹ ಈ ಸೊಸೈಟಿಯ ಉಪಾಧ್ಯಕ್ಷರಾದಂತಹ ದಶರಥಣ್ಣ ಕೋಟಿ ಅವರೇ, ಇದೀಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಈ ಭಾಗದ ಮುಖಂಡರು, ಈ ಗ್ರಾಮದ ಮುಖಂಡರಾದಂತಹ ಹಿಂದಿನ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ನೀಲಕಂಠಣ್ಣ ಸಾವಳಿಗೆ ಅವರೇ, ನಮ್ಮ ಕೊಡ್ನೂರ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಆತ್ಮೀಯ ಸ್ನೇಹಿತರಾದಂತಹ ಗಿರಣು ಗಿರಣಿ ಒಡ್ಡವರವರೇ, ಈ ಗ್ರಾಮದ ಹಿಂದಿನ ಪಂಚಾಯತಿ ಅಧ್ಯಕ್ಷರಾದಂತಹ ನಮ್ಮ ಚಂದ್ರಾಮಣ್ಣವರೇ ಹಾಗೂ ಹಾಲಿ ಚೇರ್ಮನ್ರಾದಂತಹ ಚಂದು ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಭಾರತೀಯ ಜನತಾ ಪಕ್ಷದ ಮುಖಂಡರು ಆದಂತಹ ಬೆಂಗಿಯವರೇ ಹಾಗೂ ನಮ್ಮ ಭೀಮಾಶಂಕರ್ ಆಳೂರವರೇ, ನನ್ನ ಇಲ್ಲಿ ಪುರಸಭೆಯ ಸದಸ್ಯರಾದಂತಹ ಜಯರಾಮ್ ರಾಠೋಡ್ ಅವರೇ, ಇನ್ನೋರ್ವ ಆತ್ಮೀಯ ಸ್ನೇಹಿತರಾದಂತಹ ರಂಗನಾಥ್ ಚೌಹಾಣ್ ಅವರೇ ಹಾಗೂ ನಮ್ಮ ಈರಣ್ಣ ಬೆಂಗಿ ಅವರೇ, ಇನ್ನೋರ್ವ ಆತ್ಮೀಯರಾದಂತಹ ವಿಲಾಸ ಅಂದೇವಾಡಿ ಅವರೇ, ತೇಲಿ ಅವರೇ, ಸಿದ್ರು ಸಿದ್ದಾರಾಮ್ ತೇಲಿ ಅವರೇ, ಅವರಿವರಲ್ಲಿ ಉಪಸ್ಥಿತರಿರುವ ಸಮಸ್ತ ನಮ್ಮ ಅಗರಖೇಡ ಅಹಿರ್ಸನ್ ಗ್ರಾಮದಿಂದ ಆಗಮಿಸಿರುವಂತಹ ರಾಜು ಭಜಂತ್ರಿ ಅವರೇ, ಅವರಿವರಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸ್ನೇಹಿತರೇ, ಹಿರಿಯರೇ, ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಸುರಿಯುತ್ತಿರುವಂತಹ ಈ ಭಾಗದಲ್ಲಿ ಮಳೆ ಅಪಾರವನ್ನು ಹಾನಿಯನ್ನು ಮಾಡಿದೆ. ಬರೀ ಅಗರಖೇಡ ಗ್ರಾಮ ಅಷ್ಟೇ ಇಲ್ಲ, ಹೊಳೆದಂಡಿ ಎಲ್ಲ ಗ್ರಾಮಗಳಾಗಲಿ ಅಥವಾ ಪ್ರತಿಯೊಂದು ಈ ಭಾಗದ ಗ್ರಾಮಗಳಲ್ಲಿ ಅಪಾರವಾದಂಥ ಹಾನಿಯಾಗಿದೆ. ಸಂಪೂರ್ಣವಾಗಿ ಬೆಳೆ ಅಂತೂ ಎಲ್ಲ ಬೆಳೆಗಳು, ಅದು ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಕಬ್ಬು ಇರ್ಬೋದು. ಮೊನ್ನೆ ನಾವು ಮಿರಿ ಗ್ರಾಮಕ್ಕೆ ಹೋಗಿದ್ದೀವಿ. ಎಲ್ಲ ಅಲ್ಲಿ ಆ ಬೆಳೆ ವ್ಯವಸ್ಥೆಯನ್ನು ನೋಡಿದ್ರೆ, ಅದಕ್ಕಾಗಿರುವಂಥ ಹಾನಿಯನ್ನು ನೋಡಿದ್ರೆ ನಮ್ಗೆ ಮನಸ್ಸು ಕತ್ ಕಳ ಕರಳು ಕಿತ್ತು ಬರುವಷ್ಟು ನೋವಾಗ್ತದೆ. ಯಾಕಂದ್ರೆ ರೈತ ಸಂಪೂರ್ಣವಾಗಿ ತನ್ನ ಇಡೀ ಒಂದು ವರ್ಷದ ಜೀವನೋಪಾಯವನ್ನು ಅದರ ಮೇಲೇ ಅವಲಂಬಿತನಾಗಿ ಅದಕ್ಕೆಲ್ಲ ಖರ್ಚು ವೆಚ್ಚ ಮಾಡಿ ಗೊಬ್ಬರಕ್ಕೆ ರೊಕ್ಕ ಹಾಕಿ, ಅದಕ್ಕೆ ಬಿತ್ತಾಕ ರೊಕ್ಕ ಹಾಕಿ, ಬೀಜಕ್ಕೆ ರೊಕ್ಕ ಹಾಕಿ, ಅದಕ್ಕೆಲ್ಲ ಕಸ ತೆಗೆದು ಇನ್ನೇನು ಬೆಳೆ ಕೈಗೆ ಬರ್ತದ ಅನ್ನುವಂಥ ಆಶಾ ಭಾವನೆಯಿಂದ ಕಾಯ್ಕೊಂಡು ಕೂತಾಗ ಇಂತಹ ನೈಸರ್ಗಿಕ ಅನಾಹುತಗಳು ಸಂಭವಿಸಿ ಅವನ ಬದುಕನ್ನೇ ದುಸ್ತರಗೊಳಿಸಿಬಿಡ್ತವೆ. ಏನು ಮಾಡಬೇಕು ಅನ್ನುವಂಥದ್ದು ತೋಚದೇನೆ ಹಲವಾರು ರೈತರು ಇವತ್ತ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದು ಆಗ್ತದೆ. ಕೆಲವೊಂದು ಸತಿ ಗ್ರಾಮಗಳಲ್ಲಿ ಮನೆ ಬಿದ್ದು ಹೋಗ್ಯಾವ, ಅವ್ರಿಗೆ ಎಲ್ಲಿ ಇರಬೇಕು ಅನ್ನುವಂಥದ್ದಿಲ್ಲ, ಬೇರೆ ಉಪವ್ಯವಸ್ಥೆಗಳಿಲ್ಲ. ಬಟ್ ಇಂತಹ ಸಂದರ್ಭಗಳಲ್ಲಿ ನಮ್ಮಲ್ಲಿ ಶಾಸಕರಾದಂಥವರು ಯಾವುದೇ ಸರ್ಕಾರ ಇರಲಿ, ಅದು ಆ ಸರ್ಕಾರ ಈ ಸರ್ಕಾರ ಇಲ್ಲ, ಜನರ ಮತ್ತು ರೈತರ ಕಷ್ಟಗಳಿಗೆ ಸ್ಪಂದನೆ ಮಾಡುವಂಥ ಕೆಲಸ ಮಾಡ್ಬೇಕಾಗ್ತದೆ. ಇದಕ್ಕೆ ಈ ಸಮಸ್ಯೆ ಇವತ್ತ ನಿನ್ನಿದಲ್ಲ, ಯಾವಾಗ ಯಾವಾಗ ಮಹಾಪೂರ ಬರ್ತದ, ಯಾವಾಗ ಯಾವಾಗ ಅತಿವೃಷ್ಟಿ ಆಗ್ತದ, ಅವಾಗ ನಿರಂತರವಾಗಿ ಈ ಸಮಸ್ಯೆಗಳನ್ನು ನಮ್ಮ ರೈತರು ಎದುರಿಸ್ತಾ ಇದ್ದಾರೆ. ಇದಕ್ಕೆ ಯಾ ಹಲವಾರು ಸರ್ಕಾರಗಳು ಬಂದರೂ ಕೂಡ ಶಾಶ್ವತವಾದಂಥ ಪರಿಹಾರ ಒದಗಿಸುವಂಥ ಕೆಲಸ ಮಾಡಿಲ್ಲ. ಈ ಕ್ಷೇತ್ರದಲ್ಲಿರುವಂಥ ಶಾಸಕರು ನಾವು ನೋಡ್ತಾ ಇದ್ದೀವಿ ಎರಡು ಸಾವಿರದ ಒಂಬತ್ತರಿಂದ ಅವರು ಈ ಹೊಳಿಭಾಗದ ಗ್ರಾಮದವರೇ ಅದಾರ. ನೀವು ಶಾಸಕರಾದ್ಮೇಲೆ ನಿಮ್ಮದೇ ಸರ್ಕಾರ ಎರಡು ಸಲ ಆಗ್ಯದ. ನಾನೇ ಸ್ವತಃ ಈ ಸಮಸ್ಯೆ ಇಲ್ಲಿ ಆದಾಗ ಹೋದ ಸಲ ನಮ್ಮ ರಾಜ್ಯದ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀಮತಿ ಶಶಿಕಲಾ ಜೊಲ್ಲೆ ಮೇಡಮ್ ಅವರನ್ನು ಅಗರಖೇಡ ಗ್ರಾಮಕ್ಕೆ ಕರ್ಕೊಂಡ್ ಬಂದಿದ್ದೆ, ನಿಮಗೆಲ್ಲ ನೆನಪಿರ್ಬೋದು. ನಾನೇ ಮುಂದಾಳತ್ವ ವಹಿಸಿ ಈ ಭಾಗದ ಎಲ್ಲ ಹಳ್ಳಿಗಳಿಗೆ ಅಡ್ಡಾಡಿಸಿ ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೆ. ನಾನಂತೂ ಏನು ಎಮ್ ಎಲ್ ಎ ಆಗಿಲ್ಲ, ನನ್ನ ಹತ್ರ ಅಧಿಕಾರ ಇಲ್ಲ, ನಾನು ನಿಮ್ಮಂಗೆ ಒಬ್ಬ ರೈತರ ಮಗ. ನಾನು ನಿಮ್ಮ ಕಷ್ಟಗಳಿಗೆ, ನಿಮ್ಮ ದುಃಖದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯತೆ ಆದ, ನಿಮ್ಮ ನೋವಿಗೆ ಸ್ಪಂದನೆ ಮಾಡಲಿಕ್ಕೆ ಸಾಧ್ಯತೆ ಆದ. ಆದ್ರೆ ಇಷ್ಟೊಂದು ಅಪಾರ ಹಾನಿಗೆ ಪರಿಹಾರ ಒದಗಿಸುವಂಥದ್ದು ಯಾವುದೂ ಒಬ್ಬ ವೈಯಕ್ತಿಕ ವ್ಯಕ್ತಿಗೆ ಆಗಂಗಿಲ್ಲ. ಆದ್ರೆ ಈ ಕೆಲಸವನ್ನ ಸರ್ಕಾರ ಮಾಡಬೇಕು. ಸರ್ಕಾರದ ಮತ್ತು ಈ ಕ್ಷೇತ್ರದ ಜನಪ್ರತಿನಿಧಿ ಆಗಿರುವಂತಹ ಶಾಸಕರು ಮಾಡಬೇಕು. ಎಷ್ಟು ಸತಿ ಅಂತ ನೀವು ಹೀಗೆ ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಸುಳ್ಳು ಹೇಳಿಬಿಟ್ಟು ಹೋಗೋದು? ಯಾವುದೋ ಮೂರು ಸಾವಿರ ಐದು ಸಾವಿರ ಪರಿಹಾರ ಕೊಟ್ರ ಅದಕ್ಕೆ ನೀವು ಪರಿಹಾರ ಕೊಟ್ಟಂಗಲ್ಲ. ನೀರಾವರಿ ಬೆಳೆಗಳಿಗೆ ಎಕರೆಗೆ ಏಳು ಸಾವಿರ ಕೊಟ್ಟಿರಿ. ಏಳು ಸಾವಿರ ಒಂದು ಸಲದ ಕಸ ತೆಗ್ಸಕ್ ಆಗಂಗಿಲ್ಲ ಒಂದು ಎಕರೆಗೆ.
ನೀವು ಇದಕ್ಕೆ ಪರಿಹಾರ ಕೊಟ್ಟಂಗೆ ಆಗಂಗಿಲ್ಲ. ನೀವು ಹೋದಲ್ಲೆಲ್ಲ ಭಾಷಣ ಮಾಡ್ತೀರಿ, ದೊಡ್ಡ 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 ಭಾಷಣ ಮಾಡೋದು ಕಲ್ತು ಬಿಟ್ರಿ, ಚಂದಾಗೆ ಜನರಿಗೆ ಮಂಗ್ಯ ಮಾಡೋದು ಕಲ್ತು ಬಿಟ್ಟಿರಿ. ನೀವು ಏಳು ಸಾವಿರ ಪರಿಹಾರ ಕೊಟ್ರೆ ಏನಾಗೋದದ ಅದರಿಂದ? ನೀವು ಹೇಳ್ತೀರಿ ಈ ಥರ ಮಹಾಪೂರ್ ಬಂದ್ರೆ, ಈ ಬರೀ ಮಳೆ ಆದ್ರೆ ಯಾರು ಏನು ಮಾಡೋಕ್ಕಾಗಂಗಿಲ್ಲ ಅಂತ. ಹಂಗಿದ್ರೆ ನೀವು ಇದ್ದೇನು, ಶಾಸಕರಾಗಿದ್ದು ಏನು ಉಪಯೋಗ? ಸರ್ಕಾರ ಇದ್ದೇನು ಉಪಯೋಗ? ನೀವು ಬರಬೇಕು ಪ್ರತಿಯೊಂದು ಗ್ರಾಮಗಳಿಗೆ. ನೀವು ನೋಡ್ರಿ, ಇವತ್ತು ಅಗರಖೇಡ್ ಗ್ರಾಮ ಇವತ್ತು ವಾರ ಒಂದು ಇನ್ನೂರು ಮನಿ ಬಿದ್ದಾವ. ನಾನೇ ಕಣ್ಣಾರೆ ನೋಡಿ ಬಂದೀನಿ, ನಾನೇ ಸ್ವಂತ ಸಾಕ್ಷಿ, ಇರುವಂಥ ಜನರೇ ಸಾಕ್ಷಿ. ಪ್ರತಿಯೊಂದು ಗ್ರಾಮಗಳಲ್ಲಿ ಮನಿ ಬಿದ್ದಾವ, ಬಡವ್ರು ಅದಾರ ಅವ್ರು. ಅವರಿಗೆ ದಿನ ಕೂಲಿ ಮಾಡಿಬಿಟ್ಟು ಹೊಟ್ಟೆ ತುಂಬಿಸ್ಕೋಬೇಕು. ಇವತ್ತ ಕೂಲಿ ಬಂದ ಮೇಲೆ ಸಂಜಿಕ ಜ್ವಾಳ, ಉಪ್ಪ, ಎಣ್ಣೆ ತಂದ್ಬಿಟ್ಟು ಅವ್ರು ಊಟ ಮಾಡುವಂಥ ಪರಿಸ್ಥಿತಿ ಐತಿ. ಇವತ್ತು ಮನಿಗಳಿಲ್ಲ ಅವ್ರಿಗೆ, ಹೊಲದಾಗ ಕೆಲಸ ಇಲ್ಲ. ಯಾಕಂದ್ರೆ ನೀರು ಬಂದು ನಿಂತದ ಹೊಲದಾಗ. ಆ ರೈತ ಕೆಲಸ ಕೊಡ್ಬೇಕಂದ್ರೆ ಅವಂದು ಬೆಳೆ ಹಾಳಾಗಿ ಹೋಗ್ಯದ. ನೀವು ನಾವು ಏನೂ ಮಾಡೋಕ್ಕಾಗಂಗಿಲ್ಲ ಅಂತಂದ್ರೆ ಹಂಗೆ ಯಾರು ಮಾಡ್ಬೇಕು ಈ ಕೆಲಸ? ನೀವು ಶಾಸಕರಾಗಿರಿ, ನೀವು ಜನರಿಗೆ ಸ್ಪಂದನೆ ಮಾಡುವಂಥ ಕೆಲಸ ಮಾಡಲಿಲ್ಲಪ್ಪ ಅಂತಂದ್ರೆ ನೀವು ಶಾಸಕರಾಗಿದ್ದು ಎದಕ್ಕೆ ಫಲ? ನೀವು ಎಷ್ಟಂತ ಹಿಂಗೆ ಸುಳ್ಳು ಹೇಳ್ತೀರಿ, ಎಷ್ಟಂತ ನೀವು ಡೊಂಬರಾಟ ಮಾಡ್ಕೋತ ದೊಡ್ಡ ದೊಡ್ಡ ಭಾಷಣ ಮಾಡ್ಕೋತ ಹೋಗ್ತೀರಿ, ಜನರ ಕಷ್ಟನಾಗದಾರ. ನೀವು ಸರ್ಕಾರಕ್ಕೆ ಮುಂದೆ ಕೂತ್ಕೊಂಡು ವಿಶೇಷ ಪ್ಯಾಕೇಜ್ ತರಿಸಿಬಿಟ್ಟು ಇಲ್ಲಿ ರಿಹ್ಯಾಬಿಟೇಷನ್ ಆಗ್ಬೇಕು. ಇನ್ನೂ ಹಲವಾರು ಮನೆಗಳಿಗೆ ತೋರಿಸಿದ್ರು ನಮ್ಗೆ ಮನ್ಯಾಗ ನೀರಾಗ ಮನಿ ಅದಾವ, ಆ ನೀರಿನ ಮನಿ ಒಳಗೆ ಸಂಸಾರ ಮಾಡಕತ್ತಾರ. ಅವರಿಗೆ ಮರುವಸತಿ ವ್ಯವಸ್ಥೆ ಮಾಡಬೇಕು. ಪ್ರತಿ ವರ್ಷ ಮಹಾಪೂರ್ ಬಂದಾಗ ಏನು ಎಲ್ಲ ಜಮೀನುಗಳು ನೀರಲ್ಲಿ ಮುಳುಗಡೆ ಆಗಕತ್ತವ, ಅದನ್ನೆಲ್ಲ ಮರು ಸರ್ವೆ ಮಾಡ್ಬೇಕು. ನೀವು ಯಾವತ್ತೋ ಸರ್ವೆ ಮಾಡಿರಿ, ಆ ಸರ್ವೆ ಪ್ರಕಾರ ಒಂದ್ ಎಕರೆ ಹೋಗ್ತದ, ಅರ್ಧ ಎಕರೆ ಅಂತ ಹೇಳಿ ಹೋಗ್ತದ ಅಂತ ಹೇಳ್ತಾರೆ. ಎಂಟೆಂಟು ಹತ್ತತ್ತು ಎಕರೆ ಗಟ್ಟಲೆ ಜಮೀನು ನೀರಾಗಿ ನಿಂತಾವ. ಅದು ಮರು ಸರ್ವೆ ಮಾಡಿಬಿಟ್ಟು ನಮ್ಮ ರೈತರಿಗೆ ನಿಜವಾದ ಏನು ಹಾನಿ ಆಗಕತ್ತದ, ಆ ಜಮೀನು ಮುಳುಗಡೆ ಆಗೋದ್ರಿಂದ ಆ ಹಾನಿಗೆ ಪರಿಹಾರ ಒದಗಿಸ್, ಶಾಶ್ವತವಾದಂತಹ ಪರಿಹಾರ ಒದಗಿಸ್ಬೇಕು ನೀವು. ಆ ಶಾಶ್ವತವಾದಂತಹ ಪರಿಹಾರ ಒದಗಿಸಿ ನೀವು ದೇವರ ಜನ ಕೊಟ್ಟಿರುವಂತಹ ನಿಮಗೆ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋರಿ. ಬರೇ ಸುಳ್ಳು ಹೇಳ್ಕೋತ ಹೋದ್ರೆ ಆಗಂಗಿಲ್ಲ. ನೀವು ಮಾತಿನಂಗೆ ನಡ್ಕೋರಿ, ಯಾರಿಗೇನು ಮಾತು ಕೊಟ್ಟಿರಿ ಆ ಮಾತಿನಂಗೆ ನಡ್ಕೋರಿ. ಈ ಜನರ ಬಾಳವನ್ನ ಬೆಳಗ್ತೀನಿ ಅಂತ ಹೇಳ್ಬಿಟ್ಟು ಈ ಈ ಮತಕ್ಷೇತ್ರವನ್ನ ಎಂದೂ ಕಾಣದಂತ ಅಭಿವೃದ್ಧಿ ಕಾಣಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ. ಎಲ್ಲದ ಅಭಿವೃದ್ಧಿ? ನಮಗೂ ಒಂದ್ ಸ್ವಲ್ಪ ತೋರಿಸ್ರಿ, ಎಲ್ಲಿ ಅಭಿವೃದ್ಧಿ ಮಾಡೀರಿ ಅಂತನ್ನುವಂಥದನ್ನ ತೋರಿಸ್ರಿ ನೀವು. ನಾವು ಬಂದು ಕಣ್ಣಾರೆ ನೋಡ್ಬೇಕಾಗ್ಯದ. ನಾಲ್ಕು ಸಾವಿರ ಕೋಟಿ ಬಂದದ, ಐದು ಸಾವಿರ ಕೋಟಿ ಬಂದದ ಅಂತ ಹೇಳಕತ್ತೀರಿ. ಯಾವ ಊರಿಗೆ ರಸ್ತೆ ಅದ ತೋರಿಸ್ರಿ, ಯಾವ ಊರಿಗೆ ಹಳ್ಳ ಗುಂಡಿ ಇರ್ಲಾರ್ದಂತ ರಸ್ತೆ ಐತಿ ಅನ್ನುವುದು ನೀವು ತೋರಿಸ್ಬಿಟ್ರ ನಾವು ನೀವು ಹೇಳ್ದಂಗೆ ಕೇಳ್ತೀವಿ. ಇರುವಂತ ಚಲೋ ರಸ್ತೆಗಳು ಇವು. ಇವತ್ತೇನು ಅಗರಖೇಡ್ ರಸ್ತೆ ಆಗತ್ತೋ, ಇದು ಕೇಂದ್ರ ಸರ್ಕಾರದ ನ್ಯಾಷನಲ್ ಹೈವೇದಲ್ಲಿ ಆಗಿರುವಂತ ರಸ್ತೆ.
ನಮ್ಮ ಜಿಲ್ಲಾ, ನಮ್ಮ ಮತಕ್ಷೇತ್ರದಾಗ ಇರುವಂಥದ್ದು ಒಂದೇ ಒಂದು ರಸ್ತೆ, ಅದು ಸೋಲಾಪುರದಿಂದ ಬಿಜಾಪುರಕ್ಕೆ ಹೋಗಿರುವಂಥ ನ್ಯಾಷನಲ್ ಹೈವೇ. ಇದು ಒಂದು ರಸ್ತೆ ನೀವು ಹನ್ನೆರಡು ಹದಿಮೂರು ವರ್ಷದಿಂದ ಶಾಸಕರಿದ್ರಿ, ಇದು ಒಂದು ಹೈವೇ ಅನ್ನುವುದು ರಾಷ್ಟ್ರೀಯ ಹೆದ್ದಾರಿ ಬಿಟ್ರೆ ಯಾವ ರಸ್ತೆ ಚಲೋ ಐತಿ ಅನ್ನೋದು ನೀವು ತೋರಿಸಿದ್ರೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತೀನಿ. ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ಒಂದೇ ರಸ್ತೆ ಚಲೋ ಇದ್ದಿದ್ದ ರಸ್ತೆ ತೋರಿಸಿ ಇಡೀ ಮತಕ್ಷೇತ್ರದೊಳಗೆ ನಾವು ಅಭಿವೃದ್ಧಿ ಮಾಡಿನಿ ಅಂತ ಹೇಳಿಬಿಟ್ಟು ಮೇಜು ಗುದ್ದು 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 ಗುದ್ದಿ ನೀವು ಭಾಷಣ ಮಾಡ್ತೀರಲ್ಲ, ಒಂದು ರಸ್ತೆ ತೋರಿಸ್ರಿ ನನಗೆ. ನೀವು ಒಂದು ಹಳ್ಳಿಯಲ್ಲಿ ಅಭಿವೃದ್ಧಿ ಆಗಿರುವಂತಹ ಒಂದು ಹಳ್ಳಿ ತೋರಿಸ್ರಿ, ಆ ಊರಾಗ ಇರುವಂತಹ ಮೂಲಭೂತ ಸೌಕರ್ಯಗಳ ಎಲ್ಲಿ ಅದಾವ ಅನ್ನೋದು ತೋರಿಸ್ರಿ, ಆ ಊರಾಗ ಶೌಚಾಲಯ ವ್ಯವಸ್ಥೆ ಎಲ್ಲೈತೆ ಅನ್ನೋದು ತೋರಿಸ್ರಿ ನೀವು, ಆ ಊರಾಗ ರಸ್ತೆ ವ್ಯವಸ್ಥೆ ಎಲ್ಲೈತೆ ಅನ್ನೋದು ತೋರಿಸ್ರಿ ನೀವು, ಆರೋಗ್ಯ ವ್ಯವಸ್ಥೆ ಎಲ್ಲೈತೆ ಅನ್ನೋದು ತೋರಿಸ್ರಿ ನೀವು. ಎಷ್ಟೋ ಶಾಲೆಗಳು ಇಲ್ಲೇ ಅಗರಖೇಡದಾಗ ಒಂದು ಶಾಲೆ ನೀರಾಗ ನಿಂತದ. ಏನು ಭಾಷಣ ಮಾಡ್ತೀರಿ ನೀವು? ಎದಕ್ಕೆ ಭಾಷಣ ಮಾಡ್ತೀರಿ? ಸುಳ್ಳು ಹೇಳ್ಕೋತ ಹೋದ್ರೆ ಆಯ್ತು, ಜನ ನಿಮ್ಮನ್ನು ಎರಡು ಮೂರು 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 ಸಲ ನಿಮ್ಮನ್ನು ನಂಬಿ ಏನೋ ಮಾಡ್ತಾರ ಮಾಡ್ತಾರ ಅಂತೇಳಿ ನಿಮ್ಮ ಮಾತು ಕೇಳಿ, ನಿಮ್ಮ ಡಂಬಾಚಾರದ ಮಾತು ಕೇಳಿಬಿಟ್ಟು ಶಾಸಕರನ್ನಾಗಿ ಮಾಡ್ಯಾರ. ಪ್ರತಿಯಲ್ಲಿ ಹೋದಲ್ಲೆಲ್ಲ ನೀವು ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ರಿ, ತೋರಿಸ್ರಿ, ಜನರು ಕೇಳಕತ್ತಾರ ಅಭಿವೃದ್ಧಿ ಎಲ್ಲಿ ಅದ ಅಂತ ತೋರಿಸ್ರಿ. ನೀವು ಏನು ಅಭಿವೃದ್ಧಿ ಮಾಡಿರಿ ಅಂತ ತೋರಿಸ್ರಿ. ಭೀಮಾಶಂಕರ ಸಕ್ಕರೆ ಕಾರ್ಖಾನೆ ತಂದೀನಿ ಅಂತೇಳಿ ದೊಡ್ಡದಾಗಿ ಭಾಷಣ ಮಾಡ್ತಿದ್ರಿ, ಅದ್ರದ್ದು ಎಲ್ಲಿ ಲಾಭಾಂಶ ಬಂದದ, ಅದಕ್ಕೆ ಎಷ್ಟು ಸಾಲ ಅದ, ಅದರಿಂದ ಯಾವ ರೈತಿಗೆ ಉಪಯೋಗ ಆಗ್ಯದ ಅದನ್ನಾರೇ ತೋರಿಸ್ರಿ. ನೀವು ಕೆರೆ ತುಂಬಿ ಯೋಜನೆ ಮಾಡಿನಿ ಅಂತ ಹೇಳ್ತೀರಿ, ನಿಮ್ಮ ಸರ್ಕಾರದಿಂದ ಎಷ್ಟು ಅನುದಾನ ಬಂದದ ಅನ್ನೋದು ತೋರಿಸ್ರಿ. ಇದೆಲ್ಲ ಹಿಂದೆ ಬಿಜೆಪಿ ಸರ್ಕಾರ ಇದ್ದಕರ ಆಗಿರುವಂಥ ಕೆರೆ ತುಂಬಿ ಯೋಜನೆ. ನಾವೇ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಕರ ನಾನು ಅದೇ ವೇದಿಕೆ ಮೇಲಿದ್ದೆ ಅವತ್ತ ಕೆರೆ ತುಂಬಿ ಯೋಜನೆಗೆ ಚಾಲನೆ ಕೊಟ್ಟಿರುವಂಥದ್ದು ಹೊರ್ತಿದು ಹೊರ್ತಿ ಗ್ರಾಮದಲ್ಲಿ. ಎಲ್ಲಾರೆ ನೀವು ನಾನು ಸುಳ್ಳು ಹೇಳಕತ್ತಿರ್ಬೇಕು, ನಾನು ರಾಜಕೀಯ ಮಾಡ್ಬೇಕಂತ ಹೇಳಿ ನಾನೇನೋ ಮುಂದೆ ಎಮ್ ಎಲ್ ನಿಂದಿರ್ಬೇಕಂತ ಹೇಳಿ ಮಾತಾಡಕತ್ತೀರಿ. ನೀವು ಜನರ ಕಷ್ಟಕ್ಕೆ ಸ್ಪಂದನೆ ಮಾಡ್ರಿ. ಯಾರಿಗೆ ದೂರದೃಷ್ಟಿ ಬೇಕು, ಒಬ್ಬ ಶಾಸಕನಾದವನಿಗೆ ಒಳ್ಳೆಯ ಮನಸ್ಸು ಬೇಕು. ನೀವು ಸ್ವಂತ ಅಭಿವೃದ್ಧಿ ಆದ್ರೆ, ನಿಮ್ಮ ಬೆಂಬಲಿಗರ ಅಭಿವೃದ್ಧಿ ಆದ್ರೆ ಅಲ್ಲ, ರಾಜಕಾರಣ ಬೇಕಾಗಿಲ್ಲ. ಐದು ವರ್ಷ ಹೋಗಲ್ ಬೇಡ. ನಾವು ಯಾರು ನಾವು ಇಲ್ಲಿವರೆಗೂ ನಿಮ್ಮ ವಿರುದ್ಧ ಮಾತಾಡಿಲ್ಲ, ನಾವು ಬಂದು ರಾಜಕಾರಣ ಮಾಡಕ್ ಹೋಗಿಲ್ಲ. ನೀವು ಶಾಸಕರಾಗಿರಿ, ನೀವು ಕೆಲಸ ಮಾಡ್ರಿ, ಜನರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡುವಂಥದ್ದು ಆಗ್ಬೇಕು. ನೀವು ಜನರು ಭಾಳ ಕಷ್ಟನೊಳಗದಾರ. ಒಂದ್ಸತಿ ಮಳೆ ಆಗ್ತದ, ಒಂದ್ಸತಿ ಮಳೆ ಆಗಂಗಿಲ್ಲ. ಯುವಕರಿಗೆ ನಾನು ಒಂದು ಪ್ರಶ್ನೆ ಪ್ರಾಮಾಣಿಕವಾಗಿ ಕೇಳ್ತೀನಿ. ಇಲ್ಲಿರುವಂಥವ್ರು ಎಲ್ಲರೂ ರೈತರೇ ಇದೀವಿ, ನಾವು ರೈತರ ಮಕ್ಕಳೇ ಇದೀವಿ. ನಾವು ಎಂದಾದರೂ ನಮ್ಮ ಮನ್ಯಾಗಿನ ಹೆಣ್ಮಕ್ಳಿಗೆ ಪುಗ್ಸೆಟ್ನ್ಯಾಗ ಬಸ್ನಾಗ ಅಡ್ಡಾಡ್ಸ್ತೀರಿ ಅಂತ ಕೇಳಿದ್ದೀವ? ಕೇಳಿವ ಯಾರಾದರೂ? ಕೇಳಿರಿ? ನಮ್ಮ ಮನೆಗೆ ಪುಗ್ಸೆಟ್ಟೆ ಕರೆಂಟ್ ಕೊಡ್ರಿ ಅಂತ ಕೇಳಿದೀವ ನಾವು? ಕೇಳಿವ? ನಮಗೇನು ಬೇಕಾಗ್ಯದ? ನಮಗೇನು ಬೇಕಾಗ್ಯದ? ನಮ್ಮ ರೈತರಿಗೆ ಇಪ್ಪತ್ನಾಲ್ಕು ತಾಸು ಕರೆಂಟ್ ಕೊಡ್ರಿ ಪುಗ್ಸೆಟ್ಟೆ ಅಂತ ಕೇಳ್ತೀವಿ ನಾವು. ಯಾಕಂದ್ರೆ ಅವ್ರು ಉದ್ಧಾರ ಆಗ್ತದ.
ಡೀಸೆಲ್ ಖಾತಾ.
ಹಾಂ ರೀ, ಅವ್ರು ಉದ್ಧಾರ ಆಗ್ತಾರೆ. ನಮ್ಮ ರೈತರಿಗೆ ಎಲ್ಲ ಕಡೆ ಎಲ್ಲೆಲ್ಲಿ ಒಣಬೇಸಾಯದ ನೀರಾವರಿ ಸೌಲಭ್ಯ ಒದಗಿಸ್ಕೊಡ್ರಿ. ನಮ್ಮ ನಿರುದ್ಯೋಗ ಮಕ್ಕಳಿಗೆ ನೌಕರಿ ಕೊಡ್ಸ್ರಿ. ನೀವು ಮನ್ಯಾಗ ಕುಂದ್ರಿ, ನಿಮ್ಗೆ ಎರಡು ಸಾವಿರ ರೂಪಾಯಿ ಪಗಾರ ಕೊಡ್ತೀವಿ ಅಂತಂದ್ರೆ ಎಲ್ಲಿ ಹತ್ತಬೇಕದು?
ಕೊಟ್ಟಿಲ್ರಿ ಅದನ್ನು.
ಅದನ್ನು ಕೊಡ್ತಾ ಇಲ್ಲ ನೀವು. ಜನರಿಗೆ ಏನು ಬೇಕಾಗ್ಯದ ಅದನ್ನು ಕೊಡುವಂಥದನ್ನು ಬಿಟ್ಟು ಉಪಯೋಗ ಇರಲ್ಲ. ಮನ್ಯಾಗ ಈ ಇವ್ರು ಇವ್ರು ಮಾಡಿರೋ ಯೋಜನೆಗಳು ಹೆಂಗೆ ಅದಾವಪ್ಪ ಅಂತಂದ್ರೆ, ನೀವು ಪುಕ್ಸಟ್ಟೆ ತಿನ್ರಿ, ನಿಮ್ಗೆ ಕಾಳು ಕೊಡ್ತೀವಿ, ನಿಮ್ಗೆ ರೊಕ್ಕ ಕೊಡ್ತೀವಿ, ನೀವು ಮನ್ಯಾಗ ತಿಂದು ಉಂಡು ಆರಾಮಾಗಿ ಮಕ್ಕೊಡ್ರಿ, ದುಡಿಬೇಡ್ರಿ, ಅಭಿವೃದ್ಧಿ ಆಗೋದು ಬೇಡ. ನೀವೇನ್ರಿ ಅಭಿವೃದ್ಧಿ ಆದ್ರಪ್ಪ ಅಂತ ನಿಮ್ಗೆ ಬುದ್ಧಿ ಬರ್ತದ, ನಿಮ್ಮ ಮಕ್ಳು ಸಾಲಿ ಕಲ್ ಶಾಣ್ಯರಾತಾರ, ನಮ್ಗೆ ಓಟ್ ಹಾಕಂಗಿಲ್ಲ ಅನ್ನಂಗೆ ಅದ. ಜನರಿಗೆ ಶಾಣೆ ಆಗೋದು, ಜನರ ಅಭಿವೃದ್ಧಿ ಆಗೋದು ಈ ಸರ್ಕಾರಕ್ಕೆ ಬೇಕಾಗಿಲ್ಲ ಕಾಂಗ್ರೆಸ್ದವ್ರಿಗೆ. ಈ ಹುಚ್ಚಮಂಗೆ ಮಾಡಕತ್ತಾರ ಇವರು. ಇಲೆಕ್ಷನ್ ಬರ್ನೇ ಇಂಥ ಡೊಂಬ್ರಾಟ ಎಬ್ಬಿಸ್ಬಿಡ್ತಾರೆ. ನಾವು ಅದನ್ನು ಪುಕ್ಸಟ್ಟೆ ಕೊಡ್ತೀವಿ, ನಾವು ಇದನ್ನು ಪುಕ್ಸಟ್ಟೆ ಕೊಡ್ತೀವಿ. ಎಲ್ಲಿಗೆ ಹತ್ತದ ನಮ್ಮ ಸಂಸಾರ ಹತ್ತದ? ಎರಡು ಸಾವಿರ ಐದು ಸಾವಿರ ಪುಕ್ಸಟ್ಟೆ ಸಿಗೋದ್ರಿಂದ, ಪುಕ್ಸಟ್ಟೆ ಕರೆಂಟ್ ಸಿಗೋದ್ರಿಂದ, ನಮ್ಮ ಮನ್ಯಾಗಿನ ಹೆಣ್ಮಕ್ಳು ಬಸ್ನಾಗ ಅಡ್ಡಾಡ್ಕೋತ ಪುಕ್ಸಟ್ಟೆ ಹೋಗೋದ್ರಿಂದ ನಮ್ಮ ನಮ್ಮ ಜೀವನ ಉದ್ಧಾರ ಆಗ್ತದ. ಯಾವ ಯಾವ ಪುರುಷಾರ್ಥಕ್ಕೋಸ್ಕರ ಯಾರ ಸಲುವಾಗಿ ಮಾಡಕತ್ತೀರಿ ನೀವು? ಜನರಿಗೆ ಕಷ್ಟಗಳೇ ಬೇರೆ ಅದಾವ, ಜನರಿಗಿರುವ ಸಮಸ್ಯೆಗಳೇ ಬೇರೆ ಅದಾವ, ಅವಕ್ಕೆ ಸ್ಪಂದನೆ ಮಾಡ್ರಿ. ಮನೆ ಬಿದ್ದಾವ, ಮನೆ ಕಟ್ಟಿಸ್ಕೊಡ್ರಿ. ಬಡವರಿಗೆ ಮನೆ ಕಟ್ಟಿಸ್ಕೊಡ್ರಿ ನೀವು. ಮನೆ ಬಿದ್ದಾವ ಅದೇ ರೊಕ್ಕದಾಗ. ಮಹಿಳೆಗೆ ಸ್ವಯಂ ಉದ್ಯೋಗ ಕೈಕೊಳ್ಳೋ ಸಲುವಾಗಿ ಅವರಿಗೆ ವಿಶೇಷ ಸೌಲಭ್ಯಗಳನ್ನು ಕೊಡ್ರಿ. ಯುವಕರು ಉದ್ಯೋಗ ಹಿಡಿಬೇಕು ಅಂತ ಯೋಜನೆಗಳನ್ನ ಹಾಕೋರಿ. ಫಾಲ್ತು ಯೋಜನೆಗಳು ಹಾಕೊಂಡು ಓಟ್ ಹಾಕ್ಸ್ಕೊಳ್ಳೋ ಸಲುವಾಗಿ ಇಂಥ ಯೋಜನೆಗಳನ್ನ ಮಾಡಿ ಇಡೀ ರಾಜ್ಯವನ್ನು ನೀವು ಮತ್ತೆ ಇಪ್ಪತ್ತು ವರ್ಷ ಹಿಂದೆ ತೊಗೊಂಡು ಹೋಗಿರಿ. ನಾನು ಒಂದೇ ಮನವಿ ಮಾಡ್ಕೋತೀನಿ, ಭಾಳ ಹೊತ್ತು ಮಾತಾಡಂಗಿಲ್ಲ. ದಯವಿಟ್ಟು ಈ ಪರಿಹಾರ ಏನೂ ಸಾಲಂಗಿಲ್ಲ ನೀವು ಕೊಟ್ಟಿರುವಂಥದ್ದು, ಇದು ಅದಕ್ಕೂ ಆಗಂಗಿಲ್ಲ. ಒಬ್ಬ ಮನುಷ್ಯ ಇಲ್ಲಿ ಬಿಜ ಅಗರಖೇಡದಿಂದ ಆ ಬಿಜಾಪುರಕ್ಕೆ ಹೋಗಿ ಬಂದ್ರೆ ಎರಡು ಮೂರು ಸಾವಿರ ರೂಪಾಯಿ ಖರ್ಚಾಗಿ ಹೋಗ್ತಾವ. ತಕ್ಷಣ ಶೀಘ್ರವಾಗಿ ಪ್ರತಿಯೊಂದು ಮನೆಗಳು ಬಿದ್ದವರಿಗೆ ಸರ್ವೆ ಕೈಗೊಂಡು ಆ ಮನೆಗಳನ್ನು ಕಟ್ಸಿಕೊಡುವಂಥ ವ್ಯವಸ್ಥೆ ಮಾಡ್ರಿ. ಯಾರ್ಯಾರ ಭೂಮಿಗಳಿಗೆ ನೀರು ಬಂದು ಹೊಕ್ಕು ಬೆಳೆ ಹಾಳಾಗ್ಯಾವ ಅವರಿಗೆ ಸಂಪೂರ್ಣ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ರಿ. ಮುಂದೆ ಈ ಸಮಸ್ಯೆ ಬಂದಾಗ ಮತ್ತೆ ಹಿಂಗೆ ನಮ್ಮ ಬದುಕರ ನಮ್ಮ ರೈತರ ಬದುಕು ಮತ್ತೆ ಸಮಸ್ಯೆಯಲ್ಲಿ ಸಿಲುಕಲಾರ್ದಂಗ ವ್ಯವಸ್ಥೆ ಮಾಡಿಕೊಡ್ರಿ. ಗ್ರಾಮಗಳಿಗೆ ರಸ್ತೆ ಮಾಡಿಕೊಡ್ರಿ. ಇದನ್ನು ಬಿಟ್ಟು ಬಿಟ್ಟು ನೀವು ಬರೇ ದೊಡ್ಡ ದೊಡ್ಡ ಭಾಷಣ ಮಾಡ್ಕೋತ ಹೊಂಟ್ರೆ ಅದು ಕೆಲಸ ಕೊಡಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಜನ ನಿಮ್ಗೆ ಪಾಠ ಕಲಿಸ್ತಾರೆ. ನೀವೇನು ಆಸೆ ಇಟ್ಕೊಂಡಿರ್ಲಿಕ್ಕಿಲ್ಲ, ಮುಂದಿನ ದಿನಮಾನ ನನಗೇನು ಮಾಡೋದಿಲ್ಲ, ಮೂರು ಸಲ ಆಗಿನಿ ಮುಗಿತಂತ ಹೇಳ್ಬಿಟ್ಟು ಆಸೆ ಬಿಟ್ಟು ನೀವು ಮಾಡಕತ್ತಿದ್ರೆ ಸರಿ, ಆದ್ರೆ ಜನರ ಕಷ್ಟ ಗೋಳು ಕೇಳೋರು ಯಾರು?
ಈ ಮುಖಾಂತರ ನಾನು ಕೂಡ ನಾಳೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು ವೈಯಕ್ತಿಕವಾಗಿ ಮನವಿ ಕೊಡ್ತೀನಿ, ತಕ್ಷಣ ಸ್ಪಂದನೆ ಮಾಡ್ಬೇಕಂತ ಹೇಳ್ಬಿಟ್ಟು ನೀವು ಅವ್ರು ಬಂದಕ್ಕಾರ ಕೇಳ್ರಿ. ನಾವು ಜನ ಸುಮ್ ಕುಂದ್ರದಿಂದ ಇದೆಲ್ಲ ಆಗೋದು. ಓಟ್ ಹಾಕಿರ್ತೀವಿ ನಾವು, ಕೇಳೋ ಹಕ್ಕಿರ್ತದ, ಜನ ಸುಮ್ ಕುಂದ್ರ ಬೇಡ. ನಾನು ಅವ್ರ ಬಗ್ಗೆ ರಾಜಕೀಯವಾಗಲಿ ವೈಯಕ್ತಿಕ ಯಾವುದು ದ್ವೇಷದಿಂದ ಮಾತಾಡ್ತಿಲ್ಲ. ಜನರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು ಅನ್ನುವಂಥದ್ದನ್ನ ಕ್ಷೇತ್ರದ ಶಾಸಕರಾಗಿ ಮಾಡುವಂಥದ್ದು ತಮ್ಮ ಕರ್ತವ್ಯ. ನಾನು ಶೀಘ್ರವಾಗಿ ಈ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅಗರಖೇಡ ಗ್ರಾಮದ ಹಿರಿಯರೆಲ್ಲರೂ ನನಗೆ ನೀವು ಈ ಹಬ್ಬದ ದಿನ ಇಷ್ಟೆಲ್ಲ ಅಪಾರ ಸಂಖ್ಯೆಯಲ್ಲಿ ಬಂದು ನನಗೆ ವೈಯಕ್ತಿಕವಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ಒಂದು ನೈತಿಕವಾದಂಥ ಸ್ಥೈರ್ಯ ಧೈರ್ಯ ಕೊಟ್ಟು ನನಗೆ ಬೆಂಬಲ ಮಾಡಿ ಇವತ್ತು ನನ್ನ ಜೊತೆ ಇಡೀ ಗ್ರಾಮ ಅಂತಂತ ಪೂರಾ ಹೊಳಿ ದಂಡೆಗುಂಟ ನೀವೆಲ್ಲ ಅಡ್ಡಾಡಿ ನೀವು ವೀಕ್ಷಣೆ ಮಾಡಿದ್ರಿ. ನಿಮಗೂ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಸ ಸರ್, ಇನ್ನೊಂದು ಪ್ರಶ್ನೆ. ಈ ತೋಟದಲ್ಲಿರ್ತಕ್ಕಂಥ ಬೆಳೆಗಳನ್ನು ವಿಮೆ ಮಾಡಿಸಿದ್ರೆ ಮಾತ್ರ ಪರಿಹಾರ ಕೊಡ್ತೀವಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ.
ಹೌದು
ಪ್ರತಿಯೊಬ್ಬರು ರೈತರು ವಿಮೆ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಇವಾಗ.
ಹೌದು ಹೌದು ಅದು ನೀವು ನೀವು ಈಗ ಇದು ಅಕಾಲಿಕವಾಗಿ ಬಂದಿರುವಂತಹ ಮಳೆ, ಕೆಲವೊಬ್ಬ ರೈತರು ಎಲ್ಲರಿಗೂ ವಿಮೆ ಮಾಡಿಸಿ ಮಾಡಿಸ್ಲಿಕ್ಕೆ ಆಗಿರಂಗಿಲ್ಲ.
ಸರ್, ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಿ? ಆಗಲ್ಲ
ದಯವಿಟ್ಟು ಎಲ್ಲೆಲ್ಲಿ ರೈತರಿಗೆ ಹಾನಿ ಆಗ್ಯದ ವಿಮೆ ಗಿಮೆ ಏನೂ ನೋಡಂಗಿಲ್ಲ. ಎಲ್ಲಿ ಹಾನಿ ಆಗ್ಯದ ಅಲ್ಲಿ ಪರಿಹಾರ ಕೊಡುವಂಥ ವ್ಯವಸ್ಥೆ ಆಗ್ಬೇಕು. ಆ ಎಲ್ಲ ಆ ಎಲ್ಲ ಹೊಲಗಳಿಗೂ ಆ ಎಲ್ಲ ತೋಟಗಳಿಗೂ ಆ ವಿಮೆ ಅಡಿಯಲ್ಲಿ ಸರ್ಕಾರ ತಗೊಂಬಂದ್ಬಿಟ್ಟು ಅದಕ್ಕೆ ಪರಿಹಾರ ಒದಗಿಸಿಕೊಡುವಂಥ ಕೆಲಸ ಮಾಡ್ಬೇಕಂತನೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊತೀನಿ.
ಸರ್, ಅದರ ಜೊತೆಗೆ ಈ ಕೆಲವೊಂದು ಒಣ ಬೇಸಾಯ ಇದ್ದಿರ್ತಕ್ಕಂಥ ಜಮೀನಕ್ಕೆ ಕೇವಲ ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹೌದು ಹೌದು ಹೌದು
ಆ ನಂತರ ಈ ನೀರಾವರಿ ಬೇಸಾಯಕ್ಕೆ ಎಂಟು ಸಾವಿರ ಕೊಡ್ತೀವಿ ಅಂತ ಹೇಳಿದರು.
ಹೌದು ನಾನು ಅದೇ ಹೇಳ್ದೆ ಇವಾಗ ನೀವು ಕೊಡುವಂತ ಎರಡು ಮೂರು ಸಾವಿರ ರೂಪಾಯಿ ಅಗರಖೇಡಿಂದ ಬಿಜಾಪುರಕ್ಕೆ ಹೋಗಿ ಬರಾಟಿಗೆ ರೊಕ್ಕ ಎರಡು ಮೂರು ಸಾವಿರ ರೂಪಾಯಿ ಹೋಗ್ತದ.
ಬಟ್ ಅದು ಎದಕ್ಕೆ ಸಾಲತ್ತೆ ಸರ್? ಇದಕ್ಕೆ ತಮ್ಮ ಅಭಿಪ್ರಾಯ ಏನು?
ಅದು ಎದಕ್ಕೂ ಹತ್ತಂಗಿಲ್ಲ, ಅದು ಏನೂ ಸಾಲಂಗಿಲ್ಲ. ವಸ್ತು ಸ್ಥಿತಿಯನ್ನ ಅಲ್ಲಿಗೆ ಅನುಗುಣವಾಗಿ ಅವನಿಗೆ ಒಂದು ವರ್ಷಕ್ಕೆ ಎಷ್ಟು ಆದಾಯ ಬರ್ತಿತ್ತು, ಒಂದು ಎಕರೆ ಬೆಳೆಯಲ್ಲಿ ನೀರಾವರಿ ಇದ್ರೆ ಕಬ್ಬಿಗೆ ಕನಿಷ್ಠ ನಲವತ್ತೈವತ್ತು ಸಾವಿರ ರೂಪಾಯಿ ಆದಾಯ ಬರ್ತದೆ ಕಬ್ಬಿಗೆ. ಒಣ ಬೇಸಾಯ ಇದ್ದರೆ ಕನಿಷ್ಠ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆದರೂ ಬರ್ತದ. ಕನಿಷ್ಠ ಅಷ್ಟಾದ್ರೂ ಕೂಡ ನೀವು ಪರಿಹಾರ ಘೋಷಣೆ ಮಾಡಬೇಕು. ಅದು ಆ ಇನ್ಶೂರೆನ್ಸ್ ಮಾಡಿದಾರೋ ಬಿಟ್ಟಿದಾರೋ, ಇಷ್ಟು ಕನಿಷ್ಠ ಒಣ ಬೇಸಾಯಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಮಾಡಬೇಕು. ಮತ್ತು ನಲವತ್ತರಿಂದ ನಲವತ್ತೈದು ಸಾವಿರ ನೀರಾವರಿಗೆ ಪ್ರತಿ ಎಕರೆಗೆ, ಇದು ಪ್ರತಿ ಹೆಕ್ಟರ್ ಅಲ್ಲ, ಪ್ರತಿ ಎಕರೆಗೆ ಇಷ್ಟು ಪರಿಹಾರ ಘೋಷಣೆ ಮಾಡ್ಬೇಕಂತೇಳಿ ನಾನು ಕೇಳ್ತೀನಿ.
ಸರ್, ಇಷ್ಟು ಆಗೋದ್ರೊಳಗಾಗಿ ಮಧ್ಯದಲ್ಲಿ ಮಧ್ಯಸ್ಥಿಕೆ ಹಾವಳಿ ಭಾಳ ಜಾಸ್ತಿ ಆಗ್ತದೆ ಸರ್. ಅದಕ್ಕೆ ಈ ಒಂದು ಕಾಗದ ಪತ್ರ ಕೊಡ್ಬೇಕಾದ್ರೆ ದೋನ್ಶೆ ಕೊಡ್ರಿ, ಪಾಂಚಶೆ ಕೊಡ್ರಿ, ಸಾವಿರ ಕೊಡ್ರಿ ಅಂತ ಹಿಂಗೆ ಮಧ್ಯಸ್ಥಿಗಾರರು ಓಡಾಡ್ತಿರ್ತಾರೆ.
ಹೌದು,
ಅದಕ್ಕೆ ತಾವು ಏನು ಕಡಿವಾಣ ಹಾಕ್ಲಿಕ್ಕೆ ಶಾಸಕರಿಗೆ ತಿಳಿಸ್ತೀರಿ?
ನೇರವಾಗಿ ಸರ್ವೆ ಮಾಡಿ ಪಂಚಾಯಿತಿಗಳಲ್ಲಿ ಸರ್ವೆ ಆಗಿರುವಂಥ ರೈತರು ಅವ್ರು ಆಗಿರುವಂಥ ಹಾನಿ ಅವ್ರಿಗೆ ಬರಬೇಕಾದಂಥ ಪರಿಹಾರ ಮೊತ್ತವನ್ನು ಪಂಚಾಯಿತಿಯಲ್ಲಿ ತಂದು ಅಂಟಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಂಟಿಸಿ ಅಷ್ಟು ದುಡ್ಡನ್ನು ನೇರವಾಗಿ ರೈತರ ಅಕೌಂಟಿಗೆ ಜಮಾ ಆಗುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದರೆ ಪರಿಹಾರ ಕೊಡುವಂಥ ಅಧಿಕಾರಿಗಳಾಗಲಿ ಅವ್ರು ಆ ಕಾಗದ ಪತ್ರ ನೀವು ಹೇಳ್ದಂಗೆ ನಡಬರಕೆ ಅರ್ಧ ದುಡ್ಡು ತಿನ್ನುವಂಥ ವ್ಯವಸ್ಥೆ ಭ್ರಷ್ಟಾಚಾರ ಆಗ್ಲಾರ್ದಂಗೆ ನಾವು ಮಾಡಬೇಕು.
ಹ್ಞೂ ಧನ್ಯವಾದಗಳು ಸರ್, ಇಲ್ಲಿವರೆಗೂ ಮಾಹಿತಿ ಒದಗಿಸಿಕೊಟ್ಟಿದ್ರಿ.
ಅತಿವೃಷ್ಟಿಯಿಂದ ಬಿಜಾಪುರ, ಕಲಬುರಗಿ, ಯಾದಗಿರಿ, ಬೀದರ್, ಸೋಲಾಪುರದ ಕೆಲವು ಭಾಗ ಒಳಗೊಂಡಂತೆ ಅತಿಯಾದ ಮಳೆಯಿಂದ ಬೆಳೆ ಹಾಳಾಗಿದೆ, ಮನೆಗಳು ಹಾಳಾಗಿದ್ದಾವೆ, ಅನೇಕ ದನಕರಗಳು ಹಾಳಾಗಿದ್ದಾವೆ, ಸತ್ತು ಹೋಗಿದ್ದಾವೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಅವಲೋಕನ ಮಾಡುವಗೋಸ್ಕರ ಭಾರತೀಯ ಜನತಾ ಪಕ್ಷದ ಅಧಿಕಾರಿಗಳಾದಂಥ ಸನ್ಮಾನನೀಯ ನಮ್ಮ dayasaagara patil ಅವರು ಇವತ್ತಿನ ದಿವಸ ನಮ್ಮೂರಿನ ಸ್ಥಿತಿಗತಿಯನ್ನು ತಿಳಿದುಕೊಳ್ಳೋಕ್ಕೋಸ್ಕರ ಇವತ್ತು ನಮ್ಮೂರಿಗೆ ಬಂದು ನದಿಯ ದಂಡೆಯಲ್ಲಿ ಎಲ್ಲ ಕಡೆ ಪ್ರವಾಸವನ್ನು ಮಾಡಿ ಊರಿನಲ್ಲೇ ಇದ್ದಂಥ ಪರಿಸ್ಥಿತಿ ಏನಿದೆ, ಇವತ್ತು ಮನೆಗಳು ಬಿದ್ದಿದ್ದಾವೆ, ಅನಾಥರಾಗ್ಯಪ್ಪ ಅಂದರೆ ಇವತ್ತು ಬಯಲಿಗೆ ಸಮಾಜ ಬಂದಿದೆ. ಇದೆಲ್ಲವನ್ನ ಇವತ್ತು ಕಣ್ಣಾರೆ ಮನಗಂಡು ಕೊನೆಯದಾಗಿ ಇವತ್ತು ನಮ್ಮೂರ ಪ್ರವಾಸವನ್ನು ಮುಂದೆ ಹೋಗೋರಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಅಧಿಕಾರಿಗಳಿದ್ದಾರೆ, ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು. ಅವರಿಗೆ ನಾನು ಅಗರಖೇಡ ಗ್ರಾಮದ ವತಿಯಿಂದ ನಾನು ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಅಗರಖೇಡದಲ್ಲಿ ಆದಂಥ ಏನೇನು ಅನಾಹುತ ಇದೆ, ನದಿಯ ದಂಡೆ ಇರುವಂಥ ಕಬ್ಬ ಇರ್ಬೋದು, ಬಾಳೆ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಎಲ್ಲವೂ ಸರ್ವನಾಶ ಆಗೋಗಿದ್ದಾವೆ. ಸುಮಾರು ನದಿಯಿಂದ ನದಿಯ ಪಾತ್ರದಿಂದ ಸುಮಾರು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ವರೆಗೆ ಏನಪ್ಪ ನೀರು ಆವರಿಸಿ ಎಲ್ಲ ಬೆಳೆಗಳು ಇವತ್ತು ಕೊಚ್ಚಿಕೊಂಡು ಹೋಗಿದೆ. ರೈತರ ಜೀವನ, ಹಳ್ಳಿಯ ಜೀವನ ಹೇಗಿದೆ ಅಂತ ಹೇಳಿದ್ರೆ, ಏತಮ ಇಡೀ ವರ್ಷದ ಜೀವನ ಎದರ ಮೇಲೆ ನಿಂತಿರ್ತದೆ ಅಂತಂದರೆ ರೈತ ತಾನು ಬೆಳೆದ ಬೆಳೆಯ ಮೇಲೇ ಅವನ ಜೀವನ, ಅವನ ಯಾತ್ರೆ ನಿಂತಿರ್ತದೆ. ಅದು ಹೊರಟು ಹೋಯಿತು ಅಂತ ಹೇಳಿದ್ರೆ ಅವನು ಕೊನೆಗೆ ಜೀರೋ ಸ್ಥಿತಿಗೆ ಬಂದುಬಿಡ್ತಾನೆ ರೈತ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಎಲ್ಲವನ್ನೂ ತಾವು ನೋಡಿದ್ದೀರಿ. ಒಬ್ಬರು ಭಾರತೀಯ ಜನತಾ ಪಕ್ಷದ ಪ್ರತಿನಿಧಿಯಾಗಿ ನದಿಯ ದಂಡೆಗೆ ಬಂದು ತಾವೆಲ್ಲ ಒಂದು ಸರ್ವೆಯನ್ನು ಮಾಡಿದ್ದೀರಿ. ಇದು ಸ್ಪಷ್ಟವಾದ ಚಿತ್ರಣವನ್ನು ಸರ್ಕಾರದ ಗಮನಕ್ಕೆ ಸೆಳೆದು ನಮ್ಮೂರಿನ ಜನರಿಗೆ ತಾವು ಏನಪ್ಪ ಅಂದ್ರೆ ನಮ್ಮ ಏನೇನು ಅನಾಹುತ ಆಗಿದೆ, ಏನೇನು ನಾವು ಕಳ್ಕೊಂಡಿದ್ದೀವಿ, ಅದೆಲ್ಲದಕ್ಕೂ ಒಂದು ಸರಿಯಾದ ಯೋಗ್ಯವಾದ ಒಂದು ಪರಿಹಾರ ಏನಪ್ಪ ಅಂದರೆ ಅವರ ಮನೆಯ ಬಾಗಿಲಿಗೆ ತಲುಪುವಂತೆ ಮಾಡಬೇಕು.
ಮೀಡಿಯೇಟರ್ ಅಲ್ಲ, ಮಧ್ಯಸ್ಥಿಕೆ ಬೇಡ. ಅವರ ಮನೆಗೆ ಪ್ರತಿಯೊಬ್ಬ ವ್ಯಕ್ತಿಯ ಸರ್ವೆಯಾಗಿ ಅವರ ಮನೆಯ ಬಾಗಿಲಿಗೆ ಏನಪ್ಪ ಅಂದರೆ ಸರ್ಕಾರದ ಕೊಡುವಂಥ ಏನು ಒಂದು ಪರಿಹಾರ ಇದೆ, ಆ ಪರಿಹಾರ ಮುಟ್ಟುವಂಥ ವ್ಯವಸ್ಥೆ ಏನಪ್ಪ ಅಂದರೆ ಭಾರತೀಯ ಜನತಾ ಪಕ್ಷದ ಒಬ್ಬ ಪ್ರತಿನಿಧಿಯಾಗಿ ಪ್ರತಿನಿಧಿಯಾಗಿ ತಾವು ಮಾಡ್ತೀರಿ ಅಂತ ನಾನು ಅಂದುಕೊಂಡು ನನ್ನೆರಡು ಮಾತಿಗೆ ವಿರಾಮ ಹೇಳ್ತೇನೆ.
ಇವತ್ತಿನ ದಿವಸ ಈ ನಮ್ಮ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಾದಂಥ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮ, ಇದು ಅತ್ಯಂತ ಕಡೆಯ ಹಳ್ಳಿ ಬಿಜಾಪುರ ಜಿಲ್ಲೆಯಲ್ಲಿ. ರಾಜ್ಯದಲ್ಲಿ ಈ ಒಂದು ಅತಿವೃಷ್ಟಿ, ಅನಾವೃಷ್ಟಿ, ಈ ಫ್ಲಡ್ ಅಂತಕ್ಕಂಥದ್ದು ಎಲ್ಲ ಕಡೆ ವ್ಯಾಪಿಸಿದೆ. ನಾವು ಇಂಡಿ ತಾಲೂಕಿನ ಈ ಅಗರಖೇಡ ಗ್ರಾಮ ಬಿಜಾಪುರ ಜಿಲ್ಲೆಯ ಅತ್ಯಂತ ಒಂದು ಕೊನೆಯ ಹಳ್ಳಿಯಾಗಿದ್ದು, ಈ ಕಡೆ ಒಂದು ಎರಡು ಕಿಲೋಮೀಟರ್ ಹೋದ್ರೆ ಮಹಾರಾಷ್ಟ್ರ ಬಾರ್ಡರ್ ಬರ್ತೈತಿ, ಒಂದು ಕಿಲೋಮೀಟರ್ ಹೋದ್ರೆ ಗುಲ್ಬರ್ಗ ಜಿಲ್ಲಾ ನಮಗೈತಿ. ಈ ಮಧ್ಯದಲ್ಲಿ ಭೀಮಾ ನದಿ ಹರಿದು ಹೋಗೈತಿ. ಈ ಭೀಮಾ ನದಿ ಅತ್ಯಂತ ಒಂದು ರೌದ್ರ ನರ್ತನವನ್ನು ತಾಳಿ ಈ ನಮ್ಮ ನದಿ ದಂಡೆಗಿದ್ದಂಥ ಎಲ್ಲ ರೈತರ ಒಂದು ಜಮೀನದಲ್ಲಿ ನುಗ್ಗಿ ರೈತರ ಎಲ್ಲ ಬೆಳೆಗಳನ್ನು ನಾಶ ಮಾಡಿ ಹೋಗಿದೆ. ಅದನ್ನು ಇವತ್ತಿನ ದಿವಸ ನಮ್ಮ ಬಿ ಜೆ ಪಿಯ ಮುಖಂಡರಾದಂಥ ಸನ್ಮಾನ್ಯ ಶ್ರೀಯುತ ದಯಾನಂದ ಸಾಗರ್ ಪಾಟೀಲ್ ಅವರು ಅದನ್ನು ವೀಕ್ಷಣೆ ಮಾಡಲಿಕ್ಕೆ ಈ ಇವತ್ತಿನ ದಿವಸ ಈ ನಮ್ಮ ಅಗರಖೇಡ ಗ್ರಾಮಕ್ಕೆ ಅವರು ಆಗಮಿಸಿದ್ದಾರೆ. ಅವರಿಗೆ ಈ ಅಗರಖೇಡ ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಸ್ವಾಗತವನ್ನು ಕೋರುತ್ತೇನೆ. ಬರೀ ರೈತರ ಜಮೀನದಲ್ಲಿ ನುಗ್ಗಿ ಈ ಪ್ರವಾಹ ರೈತರಷ್ಟೇ ಅವರ ಬೆಳೆಗಳನ್ನು ಹಾಳು ಮಾಡಿಲ್ಲ, ಆ ರೈತರ ಮನೆಗಳನ್ನು ಸಹಿತ ಇವತ್ತಿನ ದಿವಸ ಎಲ್ಲ ಈಗ ನಮ್ಮ ಗ್ರಾಮದಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಎರಡ್ನೂರಿಂದ ಮುನ್ನೂರು ಮನೆಗಳನ್ನು ಕುಸಿತ ಆಗಿ ಹೋಗಿವೆ. ಈ ಲಾಸ್ಟ್ ಟೈಮ್ನು ಫ್ಲಡ್ ಬಂದು ಹೋಯ್ತು. ಈ ಸರ್ಕಾರದಿಂದ ಏನೇನೋ ಕೆಲವೊಂದು ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡ್ಕೊಂಡು ಹೋದರು. ಆದರೆ ಯಾರೊಬ್ಬ ಫಲಾನುಭವಿಗಳಿಗೂ ಬಂದು ಏನೂ ಒಂದು ನಯ ಪೈಸೆನೂ ಅವರಿಗೆ ಅಮೌಂಟ್ ಮುಟ್ಲಿಲ್ಲ. ಈ ನದಿ ದಂಡಿಯೊಳಗಿದ್ದಂಥ ಮನೆಗಳು ಪೂರ್ತಿ ಹಾಳಾಗಿ ಹೋದವು, ಬಿದ್ದು ಹೋದವು. ಅಂಥವ್ರ ಮನೆಗೆ ಕೇಂದ್ರದ ಆಯೋಗನು ಬಂತು, ರಾಜ್ಯ ಸರ್ಕಾರದ ಆಯೋಗ ಬಂತು, ಡಿ ಸಿ ಅವರು ಬಂದರು, ಎ ಸಿ ಅವರು ಬಂದರು, ಎಸ್ ಪಿ ಮೊದಲು ಮಾಡಿ ಇಲ್ಲಿ ಬಂದು ನೋಡ್ಕೊಂಡು ಹೋದ್ರು. ಅವ್ರಿಗೆ ಒಂದು ನಯ ಪೈಸಾ ಆ ಮನೆಗೆ ದುಡ್ಡು ಬಂದಿಲ್ಲ. ಅಂಥ ಮನೆಗಳು ನಮ್ಮಲ್ಲಿ ನೂರು ಎರಡ್ನೂರು ಗಟ್ಟಲೆ ಈ ಮನೆ ದಂಡಿ ಇದು ನದಿ ದಂಡಿಗೆ ಅದಾವ.
ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ದಯಾನಂದ ಸಾಗರ್ ಅವರು ತಾವೆಲ್ಲ ಅತ್ಯಂತ ಒಂದು ಕಾಳಜಿಪೂರ್ವಕವಾಗಿ ಇದನ್ನು ಸರ್ಕಾರಕ್ಕೆ ತಾವು ಕೊಂಡೊಯ್ದು ಇಲ್ಲಿ ಆಗಿರ್ತಕ್ಕಂಥ ಅನಾಹುತ, ಅತಿವೃಷ್ಟಿ ಹಾನಿ, ಬೆಳೆ ಹಾನಿ, ಮನೆ ಹಾನಿ ಇವೆಲ್ಲವನ್ನು ತಾವು ಸರ್ಕಾರಕ್ಕೆ ಒಯ್ದು ಮುಟ್ಟಿಸ್ತೀರಿ. ಮುಟ್ಟಿಸ್ಕಿಸಿಂದ್ರೆ ಅವರಿಗೆ ಒಂದು ಯೋಗ್ಯವಾದ ಪರಿಹಾರ ಅಂತ ಕೊಡಿಸ್ತೀರಿ ಅಂತ ಹೇಳಿಸಿದ್ರೆ ನಾವೆಲ್ಲ ಅಗರಖೇಡ ಗ್ರಾಮದ ವತಿಯಿಂದ ಅವರಿಗೆ ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಬಂಧುಗಳೇ, ಇವತ್ತಿನ ದಿವಸ ಜಮೀನಕ್ಕೆ ನುಗ್ಗಿ ಮಳೆ ನೀರು ಅತ್ಯಂತ ಹಾನಿಯನ್ನು ಮಾಡಿದ್ದಾವೆ. ಆ ಒಂದು ಸರ್ವೆಯನ್ನು ಇವತ್ತಿನ ದಿವಸ ನಮ್ಮ ದಯಾಸಾಗರ್ ಅವರು ಎಲ್ಲ ವೀಕ್ಷಣೆ ಮಾಡಿಕಿಸಿಂದ್ರೆ ಇವತ್ತಿನ ದಿವಸ ಇಲ್ಲಿ ಮ್ಯಾಲೆ ನಾವು ಈ ಸೊಸೈಟಿ ಕಡೆ ಆಗಮಿಸಿದ್ದೇವೆ.